ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಆಲೂ ಬಜ್ಜಿ ಹೆಂಗೆ ಮಾಡೋದಂತ ಹೇಳ್ಕೊಡ್ತೇನೆ. ಆಲೂ ಬಜ್ಜಿ ಮಾಡಲು ಮೇನ್ ಈಗ ಕಡಲೆ ಹಿಟ್ಟು ಬೇಕ್ರಿ. ಸ್ವಲ್ಪ ನೋಡ್ರಿ, ಇಲ್ಲಿ ಕಡಲೆ ಹಿಟ್ಟು ತೊಗೊತೇನೆ. ಸ್ವಲ್ಪ ಕಡಲೆ ಹಿಟ್ಟು ತೊಗೊತೇನೆ ರೀ. ಇದಕ್ಕೆ ಸ್ವಲ್ಪ ತಿನ್ನಿ ಸೋಡಾ ಹಾಕ್ಕೊತೇನೆ. ಒಂದು ಚಿಟಿಕೆ ಅಷ್ಟು ತಿನ್ನಿ ಸೋಡಾ ಹಾಕ್ಕೊತೇನೆ ರೀ. ಸ್ವಲ್ಪ ಅಜ್ವಾನ್ ಹಾಕ್ಕೊತೇನೆ. ಅಜ್ವಾನ್ ಅಂದ್ರೆ ಹೋಮ್ ಕಾಳು ರೀ, ಅದನ್ನು ಹಾಕ್ಕೊತೇನೆ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತೇನೆ. ಆಮೇಲೆ ಇಲ್ಲಿ ಮೇನ್ ಆಲೂಗಡ್ಡೆ ಬೇಕು ನೋಡ್ರಿ. ಆಲೂಗಡ್ಡಿನ ನಾನು ಈಗ ಚಿಪ್ಸ್ ಮಾಡು ಇದ್ರಾಗಿಂದನ ಸಣ್ಣ ಸಣ್ಣ ಸ್ಲೈಸ್ ಮಾಡಿ ಇಟ್ಕೊತೇನೆ ರೀ. ಈ ಮ್ಯಾಲಿಂದೆಲ್ಲ ಸೊಪ್ಪಿ ತೆಗೆದಿದ್ದೀನಿ ನಾನು ನೋಡ್ರಿ. ಹೀಗೆ ಈ ಸೈಜ್ ಒಳಗೆ ಮಾಡಿಟ್ಕೊಂಡಿದ್ದೀನಿ ನೋಡ್ರಿ. ಈಗ ಇದನ್ನು ಚಲೋತ್ನೆ ಮಿಕ್ಸ್ ಮಾಡಿಕೊಂಡು ಸೇರಿಸ್ತೇನೆ ರೀ. ಇದಕ್ಕೆ ಖಾರ ಸ್ವಲ್ಪ ಸೇರಿಸ್ಕೊತೇನೆ ನೋಡ್ರಿ. ನೋಡ್ರಿ, ಇಲ್ಲಿ ಹಸೆಕಾಯಿ ಮತ್ತು ಬೆಳ್ಳುಳ್ಳಿ ಸಾಲ್ಟ್ ಹಾಕ್ಕೊಂಡು ಚಲೋತ್ನಾಗ ಇದನ್ನು ಮಿಕ್ಸ್ ಮಾಡ್ಕೊತೇನೆ ನೋಡ್ರಿ. ಇದ್ರಾಗ ಹೋಮ್ ಕಾಳು, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟ ಹಾಕ್ಕೋಬೇಕ್ರಿ, ಯಾಕಂದ್ರೆ ಅದು ಇದು ಆಗ್ತದೆ. ಆಮೇಲೆ ಬೆಳ್ಳುಳ್ಳಿ, ಹಸೆ ಖಾರ, ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಹಾಗೆ ಇರುತ್ತೆ. ಇನ್ನು ಚಲೋ ಚಲೋತ್ನಾಗ ಹಿಂಗೆ ಬೀಟ್ ಮಾಡ್ಕೋಬೇಕ್ರಿ. ಸೊ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಕೈಲಿನೇ ಹೀಗೆ ಮಾಡ್ಕೊಂಡ್ರೆ ರುಚಿಯಾಗಿರ್ತೈತೆ ರೀ. ಮತ್ತು ಹಿಟ್ಟನ್ನು ಭಾಳ ಬ್ಯಾಡ್ರಿ ಇದಕ್ಕೆ, ಆಲೂಗಡ್ಡೆ ಇರೋದ್ರಿಂದ ಚಲೋತ್ನೇ ಬರ್ತಾವೆ. ನೋಡ್ರಿ, ಹಿಟ್ಟು ಈ ಹದಕ್ಕೆ ಬರ್ಬೇಕು, ಚಲೋತ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಒಂದು ಐದರಿಂದ ಹತ್ತು ನಿಮಿಷ ಹೀಗೆ ಹೀಗೆ ಮಾಡಿದ್ರೆ ಬಜ್ಜಿ ಮಸ್ತ್ ಆಕಾವು ಮತ್ತು ಪಳ್ಳಾಗಿರ್ತಾವೆ. ಈಗ ನೋಡ್ರಿ, ಇಲ್ಲಿ ಆಲೂಗಡ್ಡೆ ಇದು ಮಾಡಿ ಇಟ್ಕೊಂಡಿದ್ನಲ್ರಿ ಚಿಪ್ಸ್, ಇದರಲ್ಲಿ ಅದನ್ನು ಒಂದೊಂದು ಹಾಕಿ ಎಣ್ಣೆ ಕಾಯಕ್ಕೆ ಕುಂತದಲ್ಲಿ ಎಣ್ಣೆಗೆ ಬಿಡ್ತಾನೆ ನೋಡ್ರಿ. ಹಿಂಗೆ ಎದ್ದೆದ್ದಿ ನೋಡ್ರಿ, ಹೀಗೆ ಒಂದು ಸ್ವಲ್ಪ ಎಣ್ಣೆ ಎದ್ದಿ ಹೀಗೆ ಬಿಟ್ಬಿಡ್ತೇನೆ. ಅದೇನು ಭಾಳ ಹಿಟ್ಟು ಹಿಡಿಯಂಗಿಲ್ಲ ರೀ, ತಾನೇ ಚಲೋತ್ನಾಗಿ ಉಬ್ಬಿ ಬರ್ತೈತೆ ರೀ. ಮಕ್ಕಳಿಗೆಲ್ಲ ಹೊರಗಿನ ತಿನ್ಸೋಕ್ಕಿಂತ ಮನ್ಯಾಗ ಹಿಂಗೆ ಏನಾರ ತಿನ್ಬೇಕು ಅನಿಸ್ದಾಗ ಮಾಡ್ಕೊಂಡು ತಿನ್ಬೋದು ರೀ. ಎಷ್ಟು ಚಲೋತ್ನಾಗಿ ಉಬ್ಬಿ ಬರ್ತಾವೆ ನೋಡ್ರಿ. ಚಲೋತ್ನಾಗಿರುವಂಥ ಆಲೂ ಬಜ್ಜಿ ಹೆಂಗೆ ಉಬ್ಬಿ ಬರ್ತಾವೆ, ಭಾಳ ರುಚಿಯಾಗಿರ್ತಾವ್ರಿ ನೋಡ್ರಿ. ಎಲ್ಲಾರು ನೀವು ಒಮ್ಮೆ ಹುಡುಗರಿಗೆ ಮಾಡಿಕೊಡ್ರಿ. ನೀವು ಸಾಯಂಕಾಲ ಸಮಯದಾಗ ಚಹಾದಾಗ ಮಾಡ್ಕೊಂಡು ತಿನ್ರಿ. ನೋಡ್ರಿ, ರುಚಿ ರುಚಿಯಾದಂಥ ಆಲೂ ಬಜ್ಜಿ ಎಲ್ಲರೂ ಮಾಡ್ಕೊಂಡು ತಿನ್ರಿ. ಮಕ್ಕಳಿಗೂ ಮಾಡಿಕೊಡ್ರಿ, ದೊಡ್ಡರಿಗೆ ತಿನ್ರಿ. ಚಳಿಗಾಲದಾಗ ಭಾಳ ಬಾಯಿಗೆ ರುಚಿ ಅನ್ನಿಸ್ತಾವು. Balashankar Recipes ನೋಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು.